ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ನಾನು ಪ್ರೇಮ. ಇವತ್ತಿನ ರೆಸಿಪಿ ಬಂದು ಸುವರ್ಣಗೆಡ್ಡೆ ಗಸಿ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ಒಂದು ಸುವರ್ಣಗೆಡ್ಡೆಯನ್ನು ತೆಗೆದುಕೊಂಡಿದ್ದೇನೆ. ಅದಕ್ಕೆ ಕಾಂಬಿನೇಷನ್ ಆಗಿ ಕಡಲೆಯನ್ನು ಕೂಡ ತೆಗೆದುಕೊಂಡಿದ್ದೇನೆ. ಕೆಂಪು ಕಡಲೆ ತಗೊಂಡದ್ದು ನಾನು, ಅದು ಆಲ್ರೆಡಿ ಬೇಯಿಸಿದ್ದೇನೆ. ಸುವರ್ಣಗೆಡ್ಡೆ ಸಿಪ್ಪೆಯನ್ನು ತೆಗೆದು ಸಣ್ಣ ಸಣ್ಣ ತುಂಡುಗಳಾಗಿ ಕಟ್ ಮಾಡ್ಕೊಳ್ಬೇಕು. ನೋಡಿ, ಕಟ್ ಮಾಡ್ಕೊಂಡಾಗಿದೆ. ಅದಕ್ಕೆ ಒಂದು ಟೊಮೆಟೊ, ಒಂದು ಈರುಳ್ಳಿ, ಎರಡು ಕಾಯಿ ಮೆಣಸನ್ನು ಕೂಡ ಕಟ್ ಮಾಡಿ ಹಾಕಬೇಕು. ಇವಾಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸಲಿಕ್ಕಿಡುವ. ರುಚಿಗೆ ತಕ್ಕಷ್ಟು 2 ಚಮಚ ಉಪ್ಪು ಹಾಕ್ಕೊಳ್ಬೇಕು. ಮತ್ತು ಮುಚ್ಚಳವನ್ನು ಮುಚ್ಚಿ ಬೇಯಿಸಲಿಕ್ಕಿಡಬೇಕು. ಇವಾಗ ಇದು ಬೆಂದಿದೆ ನೋಡಿ, ಚೆಂದ ಬೆಂದಿದೆ ಮಾತ್ರ. ಇದು ಬೆಂದಿದೆ ಇಲ್ವಂತ ನಾವು ಫಸ್ಟ್ ನೋಡ್ಕೊಳ್ಬೇಕು. ಆಮೇಲೆ ಇದಕ್ಕೆ ಕಡಲೆಯನ್ನು ಕೂಡ ಹಾಕ್ಕೊಳ್ಬೇಕು, ಮಿಕ್ಸ್ ಮಾಡಬೇಕು. ಫಸ್ಟಿಗೆ ಸುವರ್ಣಗೆಡ್ಡೆಯನ್ನು ಬೇಯಿಸ್ಕೊಳ್ಬೇಕು. ನಂತರ ಬೇಯಿಸಿಟ್ಟಿರುವ ಕಡಲೆಯನ್ನು ಕೂಡ ಹಾಕ್ಕೊಳ್ಬೇಕು. ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ಅದಕ್ಕೆ ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳುವ. ಒಂದು ತೆಂಗಿನಕಾಯಿ ಬೇಕು, ಸ್ವಲ್ಪ ಮೆಣಸು, ಖಾರಗೆ ಎಷ್ಟು ಬೇಕು ಅಷ್ಟು, ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಜೀರಿಗೆ, 2 ಎಸಳು ಬೆಳ್ಳುಳ್ಳಿ, ಕಾಲು ಚಮಚ ಅರಿಶಿನ, ಸ್ವಲ್ಪ ಹುಳಿ ಇಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಬಿಕೊಳ್ಬೇಕು. ಬೇಯ್ತಿರುವ ತರಕಾರಿಗೆ ರುಬ್ಬಿಕೊಂಡಿರುವ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಎಷ್ಟು ನೀರು ಬೇಕು ಅಷ್ಟು ಹದ ಮಾಡಿ ನೋಡಿಕೊಂಡು ನಾವು ನೀರು ಹಾಕ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡಿ ಒಂದು ಕುದಿ ಬರುವ ತನಕ ಇಡಬೇಕು. ಚೆನ್ನಾಗಿ ಕುದಿ ಬರಬೇಕು. ನೋಡಿ, ಕುದೀತಾ ಉಂಟು ಪದಾರ್ಥ. ಇವಾಗ ಇದಿಷ್ಟು ಸಾಕಿದು. ಅದು ತಣ್ಣಗಾಗ್ತಾನೆ ಬರುವಾಗಲೇ ಅದು ಗಟ್ಟಿಯಾಗ್ತಾ ಹೋಗುತ್ತೆ. ಇವಾಗ ಇದಕ್ಕೆ ಒಗ್ಗರಣೆಗೆ ರೆಡಿ ಮಾಡಿಡುವ. ಒಂದು ಬಿಸಿ ಆಗಲಿಕ್ಕೆ ಒಂದು ಬಾಣಲೆಯನ್ನು ಇಟ್ಟಿದ್ದೇನೆ. ಅದಕ್ಕೆ ಒಂದೆರಡು ಚಮಚದಷ್ಟು ತೆಂಗಿನೆಣ್ಣೆ ಹಾಕಬೇಕು. ಬಿಸಿಯಾದಾಗ ಸಾಸಿವೆ ಸ್ವಲ್ಪ ಹಾಕ್ಕೊಳ್ಬೇಕು. ಸಾಸಿವೆ ಚಟಪಟ ಅನ್ನುವಾಗ ಒಗ್ಗರಣೆ ಸೊಪ್ಪನ್ನು ಹಾಕಬೇಕು. ಮತ್ತೆರಡು ತುಂಡು ಮೆಣಸು ಕೂಡ ಹಾಕ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಹುರ್ಕೊಂಡು ಒಗ್ಗರಣೆಯನ್ನು ಕೊಡಬೇಕು. ಒಗ್ಗರಣೆ ಕೊಟ್ಟಾದ ನಂತರ ಸ್ವಲ್ಪ ಮಿಕ್ಸ್ ಮಾಡಬೇಕು. ಈ ಸುವರ್ಣಗೆಡ್ಡೆ ಗಸಿ ಡೆಲಿವರಿಯಾಗಿ ಸ್ವಲ್ಪ ಸಮಯದ ನಂತರ ತೆಂಗಿನಕಾಯಿ ಹಾಕದೇ ಪದಾರ್ಥ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಹೊಟ್ಟೆಯೊಳಗಿನ ಗಾಯ ಎಲ್ಲ ಬೇಗನೆ ವಾಸಿಯಾಗುತ್ತೆ. ಹಾಗಾಗಿ ಇದು ತುಂಬ ಒಳ್ಳೆಯದು. ಯಾರಿಗೂ ಕೂಡ ಅಷ್ಟೇ, ಗಾಯಗಳೆಲ್ಲ ಆಗಿದ್ದರೆ ಬೇಗ ವಾಸಿಯಾಗುತ್ತೆ ಈ ಥರ ಪದಾರ್ಥ ಮಾಡಿ ತಿಂದರೆ. ಹಾಗಾಗಿ ನೋಡಿದ್ರಲ್ಲ ವೀಕ್ಷಕರೇ, ಸುವರ್ಣಗೆಡ್ಡೆ ಗಸಿ ಮಾಡೋದು ಹೇಗೆ ಅಂತೇಳಿ. ನೋಡಿ, ಸೂಪರಾಗಿ ಟೇಸ್ಟಿಯಾಗಿ ಸುವರ್ಣಗೆಡ್ಡೆ ಗಸಿ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. Thank you.